ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಬಿಟ್ಟು, ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಬಿಟ್ಟವನೆ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಕಳೆದ ಕೆಲವು ತಿಂಗಳ ಹಿಂದೆ ನಡೆದಂತಹ ಒಂದು ಘಟನೆ, ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ವರ್ತೂರು ಸಂತೋಷ್ ಅವರು ಪೊಲೀಸ್ ವಶಕ್ಕೆ ಜೈಲಿಗೆ ಹೋದಂತಹ ಘಟನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹುಲಿ ಉಗುರಿನ ಪೆಂಡೆಂಟ್ ಅನ್ನು ಅವರು ಧರಿಸಿದ್ರು ಅನ್ನೋ ಕಾರಣಕ್ಕೆ ಅವರನ್ನ ಬಿಗ್ ಬಾಸ್ ಮನೆಯಿಂದಲೇ ಕರ್ಕೊಂಡಾಗ್ಲಾಯ್ತು. ನಂತರ ಜುಡಿಷಿಯಲ್ ಕಸ್ಟಡಿಗೆ ಕೊಡ್ಲಾಯ್ತು, ವಿಚಾರಣೆಗಳಾಯ್ತು, ನಂತರ ಕ್ಷಮಾಪಣೆ, ದಂಡ ಎಲ್ಲವೂ ಆಗಿ ಬೇಲ್ನ ಮೇಲೆ ವರ್ತೂರ್ ಸಂತೋಷ್ ವಾಪಸ್ ಬಂದ್ರು. ಇದು ಒಂದು ಅಧ್ಯಾಯ. ನಂತರ ವರ್ತೂರ್ ಸಂತೋಷ್ ಅವರು ಹುಲಿ ಉಗುರ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಂತಹ ಅಭಿಮಾನಿಗಳು ಸಾಕಷ್ಟು ಜನ ಕೇಳಿದ ಒಂದು ಪ್ರಶ್ನೆ, ಈ ಕಾನೂನು ಕೇವಲ ವರ್ತೂರು ಸಂತೋಷ್ಗೆ ಮಾತ್ರ ಅನ್ವಯನ ಅಥವಾ ಈಗಾಗಲೇ ಹುಲಿಯುಗುರನ್ನ ಬಹಳ ಧೈರ್ಯವಾಗಿ ರಾಜಾರೋಷವಾಗಿ ಧರಿಸಿರುವಂತಹ ಇತರ ಸೆಲೆಬ್ರಿಟಿಗಳಿಗೂ ಅನ್ವಯನ ಅಂತ. ಸಹಜವಾಗಿ ಇದರಿಂದ ಇಕ್ಕಟ್ಟಿಗೆ ಸಿಲುಕಿದ ಅಧಿಕಾರಿಗಳು, ನಂತರ ಬೇರೆ ಬೇರೆ ರಾಜಕಾರಣಿಗಳು, ಇತರೆ ನಟರು ಎಲ್ಲರನ್ನು ಕೂಡ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಸಂದರ್ಭದಲ್ಲಿ ಹುಲಿ ಉಗುರನ್ನ ಧರಿಸಿದಂತಹ ಒಬ್ಬ ವ್ಯಕ್ತಿ ಸಿಕ್ಕಿದ್ರು, ಅವರು ನವರಸ ನಾಯಕ ಜಗ್ಗೇಶ್. ಸ್ನೇಹಿತರೆ, ಜಗ್ಗೇಶ್ ಕೇವಲ ನಟನೆಯಲ್ಲಿ ಮಾತ್ರ ಅಲ್ಲ, ರಾಜಕಾರಣದಲ್ಲೂ ಕೂಡ ಸಾಕಷ್ಟು ಸಕ್ರಿಯವಾಗಿರುವಂತಹ ವ್ಯಕ್ತಿ, ಸಾಮಾಜಿಕ ಕೆಲಸ ಮತ್ತು ಜನರ ಜೊತೆಗೆ ಒಡನಾಟ ಇರುವಂತಹ ವ್ಯಕ್ತಿ. ಸುಮಾರು 40 ವರ್ಷಗಳಿಂದ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವಂತಹ ಪ್ರತಿಭಾನ್ವಿತ ನಟ. ಸಾಕಷ್ಟು ಮಂದಿ ಅಭಿಮಾನಿಗಳನ್ನ ಕೂಡ ಜಗ್ಗೇಶ್ ಹೊಂದಿದ್ದಾರೆ. ಆದ್ರೆ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಗಳನ್ನ ಕೊಡೋದ್ರಲ್ಲಿ ಯಾವಾಗಲೂ ಇವರು ಎತ್ತಿದ ಕೈ. ಯಾವುದೋ ಒಂದು ವೇದಿಕೆಯಲ್ಲಿ, ಯಾವುದೋ ಒಂದು ಜೋಶ್ನಲ್ಲಿ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಅದರಿಂದ ಪೇಚಿಗೆ ಸಿಲುಕಿದ್ದನ್ನ ನಾವು ಸಾಕಷ್ಟು ಉದಾಹರಣೆಗಳನ್ನ ನೋಡ್ತೀವಿ. ಹಾಗೆ ಹುಲಿಯುಗುರಿನ ವಿಚಾರದಲ್ಲೂ ಕೂಡ ಅವರು ತಮ್ಮ ಫ್ರಸ್ಟ್ರೇಷನ್ ನ ಹೊರಗಡೆ ಹಾಕಿದ್ದಾರೆ. ಆದ್ರೆ ಅವರು ಹೇಳಿರುವಂತ ಈ ಮಾತು ನಿಮ್ಗೆ ಆರಂಭದಲ್ಲೇ ತೋರಿಸ್ತಾ ನಾನು, ಕಿತ್ತೋದ್ ನನ್ ಮಗ ಈ ರೀತಿಯ ವರ್ಡ್ಸ್ ಯೂಸ್ ಮಾಡಿರೋದು ಎಷ್ಟು ಸರಿ ಅನ್ನುವಂಥದ್ದು ಈಗಿರುವ ಮಾತು. ಅಂದ್ರೆ ಅವರು ranganayaka ಸಿನಿಮಾದ ಪ್ರಮೋಷನ್ ಟೈಮ್ ನಲ್ಲಿ ಹುಲಿ ಉಗುರಿನ ಬಗ್ಗೆ ಚರ್ಚೆ ಮಾಡ್ತಾರೆ, ಸಾಕಷ್ಟು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅವತ್ತು ತಾವು ಅನುಭವಿಸಿದ ಹಿಂಸೆಯನ್ನ ಅವರು ಹೇಳ್ತಾರೆ. ಇರ್ಬೋದು, ಒಬ್ಬ ರಾಜ್ಯಸಭಾ ಸದಸ್ಯನಾಗಿ, ಒಬ್ಬ ಇಷ್ಟು ದೊಡ್ಡ VIP ಆಗಿ ಪೊಲೀಸ್ ಮನೆ ಬಾಗಿಲಿಗೆ ಬಂದು ಹುಲಿಯುಗುರಿನ ಬಗ್ಗೆ ಪ್ರಶ್ನೆ ಮಾಡಿದಾಗ 40 ವರ್ಷಗಳಿಂದ ತನ್ನ ಜೊತೆಗಿರುವಂತಹ ತಾಯಿ ಕೊಟ್ಟ ಉಡುಗೊರೆ ಅದ್ರ ಬಗ್ಗೆ ಪೊಲೀಸರು ಕೇಳುವಾಗ ಸಹಜವಾಗಿ ಇರಿಸು ಮುರುಸು ಆಗತ್ತೆ. ಆದ್ರೆ ಯಾರ ಬಗ್ಗೆ ಮಾತಾಡ್ತಿದೀನಿ ಅಥವಾ ತನ್ನ ಜೊತೆಗಿರುವಂತಹ ಆ ವ್ಯಕ್ತಿಯ ಸ್ಟ್ಯಾಂಡರ್ಡ್ ಏನು, ಅವ್ರಿಗಿರುವಂತಹ ಘನತೆ ಏನು, ಇದನ್ನ ಯಾವುದನ್ನು ಅರ್ಥ ಮಾಡ್ಕೊಳ್ಳದೆ ಕಿತ್ತೋದ್ ನನ್ ಮಗ, ಅವನಿಂದ ಎಲ್ಲರಿಗೂ ಅನ್ಯಾಯ ಆಯ್ತು, ಅವನಿಂದ ನಾನ್ ಸಿಗಾಕೊಂಡೆ, ಈ ರೀತಿ ಹೇಳೋದು ಎಷ್ಟು ಸರಿ ಅಂತೇಳಿ ಸಾಕಷ್ಟು ಮಂದಿ ಕೇಳ್ತಾ ಇದ್ದಾರೆ. ಇರ್ಬೋದು, ವರ್ತೂರ್ ಸಂತೋಷ್ ಅವರು ಜಗ್ಗೇಶ್ ಅವರ ಸ್ಟ್ಯಾಂಡರ್ಡ್ಗೆ ಜಗ್ಗೇಶ್ ಅವರಷ್ಟು ಮೇಲ್ಮಟ್ಟದಲ್ಲಿ ಗುರುತಿಸ್ಕೊಳ್ಳದೆ ಇರ್ಬೋದು. ಆದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವರದ್ದೇ ಆದ ವೈಯಕ್ತಿಕ ಸ್ಥಾನಮಾನ ಇದ್ದೇ ಇರತ್ತೆ. ಇರ್ಲಿ ಸ್ನೇಹಿತರೆ, ಹಾಗಾದ್ರೆ ಜಗ್ಗೇಶ್ ಅವರಿಗೆ ಕಾನೂನು ಬಗ್ಗೆ ಗೊತ್ತಿರ್ಲಿಲ್ವಾ ಅನ್ನೋದು ಇನ್ನೊಂದು ಪ್ರಶ್ನೆ.
ಇಷ್ಟು ವರ್ಷ ರಾಜಕಾರಣದಲ್ಲಿದ್ದವರು, ಇಷ್ಟು ವರ್ಷ ಶಾಸಕನಾಗಿದ್ದಂಥವ್ರು, ಬೇರೆ ಬೇರೆ ಸ್ಥಾನಮಾನ ಪಡೆದಂಥವ್ರು, ಬಿಜೆಪಿ ಕಾಂಗ್ರೆಸ್ನಲ್ಲಿದ್ದಂಥವ್ರು, ಇವರಿಗೆ ಹುಲಿಯುಗುರಿನ ಬಗ್ಗೆ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಗ್ಗೆ, ಹುಲಿ ಸಂರಕ್ಷಣೆ ಕಾಯ್ದೆ ಬಗ್ಗೆ ಗೊತ್ತಿಲ್ವಾ ಅನ್ನುವಂಥದ್ದು, ಅಥವಾ ಗೊತ್ತಿದ್ರು ಕೂಡ ಅದನ್ನ ಈ ರೀತಿಯಾಗಿ ತಮ್ಮ ಫ್ರಸ್ಟ್ರೇಷನ್ ಹೊರಗಡೆ ಹಾಕ್ತಿದ್ದಾರೆ, ಒಬ್ಬ ಸಾರ್ವಜನಿಕವಾಗಿ ವೇದಿಕೆಯಲ್ಲಿ ಮತ್ತೊಬ್ಬ ವ್ಯಕ್ತಿ ಬಗ್ಗೆ ಇಷ್ಟು ಲೈಟ್ ಆಗಿ ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಇನ್ನು ಜಗ್ಗೇಶ್ ಅವರ ಕಮೆಂಟ್ ಬಗ್ಗೆ ವರ್ತೂರ್ ಸಂತೋಷ್ ಅವರು ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ ಜಗ್ಗೇಶ್ ಅವರು ಬಹಳ ತೂಕದ ವ್ಯಕ್ತಿ, ಆದರೆ ಮಾತಾಡಿರುವ ಹಗುರವಾದ ಮಾತಿಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಅವರು ಅವರ ಒಂದು ಚೌಕಟ್ಟಿನಲ್ಲಿ ಹೇಳಿದ್ದಾರೆ. ಆದ್ರೆ ಜಗ್ಗೇಶ್ ಅವರ ಅಭಿಮಾನಿಗಳಿಗೆ ಸ್ವತಃ ಜಗ್ಗೇಶ್ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಸಾಕಷ್ಟು ಹರ್ಟ್ ಮಾಡಿರೋದು ಸತ್ಯ. ಕಿತ್ತೋದ್ ನನ್ ಮಗ ಅನ್ನುವಂಥ ವರ್ಡ್ ಅನ್ನ ಬಹಿರಂಗವಾಗಿ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಬಳಸೋದು ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿ. ಸ್ನೇಹಿತರೆ, ಅವರು ನೀವು ನೋಡ್ಬೋದು ಯೂಟ್ಯೂಬ್ ಚಾನಲ್ ಬಗ್ಗೆ, ಯೂಟ್ಯೂಬ್ ಯಾರ್ಯಾರು ನಡೆಸ್ತಾರೆ ಅವರ ಬಗ್ಗೆ ಕೂಡ ಸಾಕಷ್ಟು ಕಮೆಂಟ್ಗಳನ್ನ ಮಾಡಿದ್ದಾರೆ. ತಮ್ಲೈನ್ಗೋಸ್ಕರ ಕೆಲಸ ಮಾಡ್ತಾರೆ, ಖಂಡಿತ ತಮ್ಲೈನ್ಗೋಸ್ಕರ ನಾವು ಮಾಡ್ತೇವೆ, ತಮ್ಲೈನ್ಗೋಸ್ಕರ, ಸ್ಟೋರಿಗೋಸ್ಕರ ನಾವು ನಮ್ಮ ವ್ಯೂವರ್ಸ್ ಅನ್ನ ತಲುಪೋದಕ್ಕೋಸ್ಕರ ಮಾಡ್ತೇವೆ. ಹಾಗಂತ ಅಸಂಬದ್ಧವಾಗಿ ಹಾಕಿ ಅಥವಾ ಇಲ್ಲ ಸಲ್ಲದನ್ನ ಹಾಕಿ ಯಾರೋ ಕೆಲವರು ಮಾಡ್ತಾರೆ ಅಂದ್ಬಿಟ್ಟು ಎಲ್ರಿಗೂ ಆ ಪಟ್ಟ ಕಟ್ಟೋದು ತಪ್ಪಲ್ವಾ? ಅದೇ ರೀತಿ ಜಗ್ಗೇಶ್ ಅವರು ಹಾಗಾದ್ರೆ ಯಾರೋ ಮಾಡಿದ ತಪ್ಪಿಗೆ ನಾನು ಹುಲಿ ಉಗುರ್ನ ಆಪಾದನೆ ಹೊತ್ಕೊಂಡ್ರೆ ಅಂತ ಹೇಳೋದಾದ್ರೆ ಯೂಟ್ಯೂಬ್ ವಿಚಾರದಲ್ಲೂ ಕೂಡ ಅಷ್ಟೊಂದು ಹಗುರವಾಗಿ ಮಾತಾಡೋದು ಕೂಡ ತಪ್ಪೇ ಅಲ್ವಾ? ಇದು ವೈಯಕ್ತಿಕವಾಗಿ ಸಾಕಷ್ಟು ಜನರಿಗೆ ಹರ್ಟ್ ಆಗಿದೆ. ಬಟ್ ವರ್ತೂರ್ ಸಂತೋಷ್ ಬಗ್ಗೆ ಜಗ್ಗೇಶ್ ಅವರು ಮಾತನಾಡಿರುವಂತಹ ಆ ಮಾತುಗಳು ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ. ಇನ್ನಾದ್ರೂ ಜಗ್ಗೇಶ್ ಅವರು ತಮ್ಮ ಘನತೆಯನ್ನ, ತಮ್ಮ ಸ್ಟ್ಯಾಂಡರ್ಡ್ ಅನ್ನ ಯಾವುದೇ ಕಾರಣಕ್ಕೂ ಮರಿಬಾರದು ಅನ್ನುವಂಥದ್ದು ಅವರ ಅಭಿಮಾನಿಗಳು ಕೂಡ ಕೋರಿಕೆಯಾಗಿದೆ. ಹಾಗಾದ್ರೆ ಅವತ್ತಿನ ಆ ಸಂದರ್ಭದಲ್ಲಿ ಏನನ್ನ ಮಾತನಾಡಿದ್ರು ಅನ್ನೋದನ್ನ ಕಂಪ್ಲೀಟ್ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ನಿಮ್ಮ ಈ ಪುಟ್ಟ ಕೂಸು ನಮಸ್ತೆ ಕರ್ನಾಟಕವನ್ನ ಆಶೀರ್ವದಿಸಿ. ಧನ್ಯವಾದಗಳು.
ಅಪ್ಪ ನನಗೆ ಯಾಕೆ ಅಯ್ಯೋ ಯಪ್ಪ ರಾಮ ಗುರು, ನನಗಂತೂ ಭಾಳ ಆಗಲೇ ವೈಬ್ರೇಷನಲ್ಲಿ ನಿಂತಿದ್ದೀನಿ.
ನೀವೆಲ್ಲ ಹೇಳಿ. ನಂದಪ್ಪ ಇದು.
ಯಾಕಂದರೆ ಒಂದು ವರ್ಡ್ ಈ ಕಡೆ ಹಿಂಗೆ ಹೋಯ್ತು ಅಂದರೆ ಆಗಲೇ ತಮ್ನೇಲ್ಗಳು ಸ್ಟಾರ್ಟ್ ಆಗ್ಬಿಡ್ತವೆ ಕೆಳಗಡೆಗೆ.
ಎಲ್ಲ ತಗೊಂಡಿಲ್ಲ.
ನೋಡಿ ಎಂಥ ಕಿತ್ತೋದು ಮಾತನಾಡ್ದ ನೋಡಿ, ನಾನೇನೋ ಆಡೇ ಇರಲ್ಲ ಅಲ್ಲಿ, ಇದೇನು ಹಿಂಗೆ ಬಂದ್ಬಿಡ್ತಲ್ಲ ಅಂತ. ಆಮೇಲೆ ಅದನ್ನು ನೋಡ್ತಾರಲ್ಲ ನಾನ್ಸೆನ್ಸ್ ಫೆಲೋಸು, ನಿನ್ನ ಅಮ್ಮ ನಿನ್ನ ಅಕ್ಕ ಬೋಳಿ ಮಗನೇ ಸೂಳೆ ಮಗನೇ ಇಷ್ಟುದ್ದ ಕೆಳಗಡೆ ಹಾಕೊಂಡು ನಾನ್ ಸ್ಟಾಪ್ ಹೋಗ್ತಾರೆ. ಯಾಕೆ ಅವನು ಬೈದ, ಯಾಕೆ ನಾನು ಬೈಸ್ಕೊಂಡೆ, ಇವ್ರು ಯಾಕೆ ಹಿಂಗೆ ಹಾಕಿದ್ರು, ಅರ್ಥನೇ ಆಗೋದಿಲ್ಲ. ನಾನು ಹಂಗಾಗೋಗಿ ಪಾಪ ಅವ್ರಿಗೆಲ್ಲ ಬೇಸರ ಅನಿಸುತ್ತೆ, ಸತ್ಯ ಗೊತ್ತಾಗ್ಬಿಡ್ಬೇಕು. ನಾನು ನಿಮ್ಮೆಲ್ರಿಗೂ ಗೊತ್ತು, ನಾನು ನೇರ ನೋಡಿ ನಿಷ್ಠುರವಾದ ಏನಿದೆ ಮಖದ ಮೇಲೆ ನೋಡ್ದಂಗೆ ಹೇಳ್ಬಿಡ್ತೀನಿ. ನಮ್ಮಮ್ಮ ಒಂದು ಪೆಂಡುಲಮ್ ಕೊಟ್ಟಿದ್ಲು, ಅದು ಹುಲಿ ಉಗುರು ಅಂತ ಹೇಳ್ಕೊಟ್ಲು ನನಗೆ.
ನಾನು ನನ್ನ 40ನೇ ವರ್ಷದ ಸಿನಿಮಾ ಜರ್ನಿ, ಎಂಥ ಬ್ಯೂಟಿಫುಲ್ ಜರ್ನಿ ರೀ ಇದು. 40th year ಅಂದರೆ ಎಂಥದ್ದು ರೀ. ನಾನು ಸತ್ತೋದ ಮೇಲೆ ಜಗ್ಗೇಶ್ ಎಂಥ ನಟ, ಏನೇನು ಫಿಲಮ್ ಮಾಡ್ದ, ಅನ್ಯಾಯವಾಗಿ ಸತ್ತೋಗ್ಬಿಟ್ಟ ಅಂತ ಬರ್ದಾಗ ನನಗೇನು ಬದನೆಕಾಯಿ ಗೊತ್ತಾಗತ್ತದು? ನಾ ಬದುಕಿದಾಗ ಒಳ್ಳೇದು ಹೇಳಬೇಕು. ನಮ್ಮಮ್ಮ ಕೊಟ್ಟಿದ್ಲು, ಯಾರೋ ಪಾಪ ಪುಣ್ಯಾತ್ಮ ಒಬ್ಬ ಚೇರ್ ಹಾಕೊಂಡು ಎಲ್ಲ ಫುಲ್ಲು ಫಿಟ್ಟಿಂಗಲ್ಲಿ ಕೂತ್ಕೊಂಡು ಈ ಕಡೆ ಆ ಕಡೆ ಎರಡು ಕ್ಯಾಮ್ರಾ ಹಿಂಗೊಂದಿರಬೇಕು ಹೀಗೊಂದಿರಬೇಕು, ಹಾಂ ಜಗ್ಗೇಶ್ ಸರ್ಗೊಂದು ಕ್ಲೋಸ್ ಬಿಡಿ, ಈ ಕಡೆ ನನಗೊಂದು ಬಿಡಿ ಅಂತೆಲ್ಲ ಹೇಳ್ತಿದ್ದ. ನಾನೇನೋ ನನ್ನ 40 ಇಯರ್ಸ್ ಬಗ್ಗೆ ಸಖತ್ತಾಗಿ ಏನೇನೋ ಮಾಡ್ತಿದ್ದಾನೆ ಅಂತ ನಾನು ನನ್ನ ಮನಸ್ಸೋ ಇಚ್ಛೆ, ನನ್ನ ಮನಸ್ಸಿನಲ್ಲಿ ಏನು ಬರ್ತದೆ ಸತ್ಯನ ಹೇಳಿದೆ. ವಿಷ್ಣು ಅವರು ನಾವು ಅಂತ ಅವ್ನು ಹಾಕೊಟ್ಬಿಟ್ಟ. ನೋಡಿ ವಿಷ್ಣುವರ್ಧನ್ಗೆ ಏಕೋಶದಲ್ಲಿ ವಿಷ್ಣು ಅಂದ್ಬಿಟ್ಟ, ಅವ್ನು ಬಾಂಬ್ ಹಾಕ್ಬಿಟ್ಟ ನೋಡಿ ಅಂತ. ಅದು ಬೇರೆ ಏನೋ ತಮ್ಮನೇಲಿ ಬಿಟ್ಬಿಟ್ಟ ಕೆಳಗಡೆಗೆ. ಸರ್ ಅವ್ರ ಅಭಿಮಾನಿಗಳು 1,000 ಜನ ನಿನ್ನ ಅಮ್ಮನ ಅಕ್ಕನ ಅಂತ ಸ್ಟಾರ್ಟ್ ಮಾಡ್ಬಿಟ್ಟ. ನಾನು ಏನು ಮಾತಾಡಿದೆ, ಯಾಕೆ ಇವ್ರು ಹಿಂಗಂತವ್ರೆ, ನಾನೇನಂದೆ ನನಗೆ ಗೊತ್ತಿಲ್ಲ, ಬಿಟ್ಬಿಟ್ಟ. ಆಮೇಲೆ ನೋಡ್ರಿ ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಬಿಟ್ಟವನೆ. ನೋಡ್ರಿ ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು. ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ. ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ, ಮುಗೀತು ಅವನ ಕತೆ, ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈಲು ಊಟ. ನೋಡಿದ್ರೆ ನನ್ನ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವನೇ ರೀ ನೋಡಬೇಕು. ನಾನು ಏನಂತದ್ದು ಮಾಡ್ಬಿಟ್ಟಿದ್ದೀನಿ, ನಾನು ನಮ್ಮಮ್ಮ ಕೊಟ್ಲು ಅಂತ ಹೇಳಿದೆ, ಅದನ್ನು ಇವಾಗ ಹಾಕೊಂಡು ರುಬ್ಬ ಅಂಥದ್ದು ಏನಿದೆ? 40 ವರ್ಷ ಆಯಿತು ಅಂತ ನಾನು ಹೇಳಿ 3 ವರ್ಷ ಆಗಿದೆ, ಅಲ್ಲಿ 43 ವರ್ಷ ಆಗ್ಬಿಟ್ಟಿದೆ. ಏನಿದು? ಇವನೊಬ್ಬ ಹಾಕೊಡಕ್ಕೆ ಇವನೇನು ಮಾಡ್ತಾನೆ, ಹಾಕೊಟ್ಬಿಡೋದು. ಕೆಲವ್ರು ಇರ್ತಾರೆ ಮದುವೆ ಬಂದ್ಬಿಟ್ಟು ಅದು ಸರಿ ಇಲ್ಲ ಅಂದ್ಬಿಟ್ಟು ಹಾಕೊಟ್ಬಿಟ್ಟು ಜಗಳ ಎಬ್ಬಿಸ್ಬಿಡು ಅಂತ. ಹಂಗೆ ಅವ್ನು ಹಾಕೊಟ್ಬಿಟ್ಟು ಅವರೆಲ್ಲ ನಾನು ಹೆಸರು ಹೇಳ್ದಂಗೆ ಹೇಳ್ತಾ ಇದ್ದೀನಿ ಎಸ್ಕೇಪ್ ಆಗೋಕ್ಕೆ. ಅವ್ರು ಹಾಕ್ಬಿಟ್ರೆ ಅವರು ನೋಡಿ ಹೆಂಗೆ ಹಾಕವನೆ ಹೆಂಗೆ ಅಂದವನೆ ನನ್ನ ಮಗ ಇವನು ಅಂದ್ಬಿಟ್ಟು ಅವ್ರೊಂದು ಟಮ್ನೇಲಿ ಹಾಕಕ್ಕೆ ಇವನು ಐಡಿಯಾ ಮಾಡ್ತಾನೆ. ನಾನು ಭಾಳ ಪ್ರೀತಿಯಿಂದ ನಮ್ಮ ಅಮ್ಮನ ಬಗ್ಗೆ ನಾನು ಹೇಳಿದ್ದು, ಯಾಕಂದ್ರೆ ನಾನು ಮಾತೃಪ್ರೇಮಿ.